ಅಕ್ರಮ ಮರಳುಗಾರಿಕೆಯಲ್ಲಿ ಪೊಲೀಸರು ಶಾಮೀಲು ಈಗ ಸಾಬೀತಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಬರ್ತಿದೆ. ಅಕ್ರಮ ಮರಳುಗಾರಿಕೆಯಲ್ಲಿ ಪೊಲೀಸರು ಶಾಮೀಲು ಸಾಬೀತಾಗಿದೆ. ಹಾಡು ಹೇಳುವ ಭರಾಟೆಯಲ್ಲಿ ಪೊಲೀಸರಿಂದಲೇ ಬಂಡವಾಳ ಬಯಲಾಗಿದೆ. ಹೊಸ ವರ್ಷದ ಸಂಭ್ರಮಾಚರಣೆ ಖುಷಿಯಲ್ಲಿದ್ರು. ಆ ವೇಳೆ ಅಕ್ರಮದ ಬಗ್ಗೆ ಪೊಲೀಸರು ಬಾಯ್ಬಿಟ್ಟಿದ್ದಾರೆ. chitradurga ಜಿಲ್ಲೆ hosadurga ತಾಲೂಕಿನ ಪೊಲೀಸರು ಪಾರ್ಟಿ ಮಾಡುವಾಗ ನಿಜ ಸತ್ಯವನ್ನ ಬಾಯ್ಬಿಟ್ಟಿದ್ದಾರೆ. hosadurga ದ ಎಪಿಎಂಸಿ ಆವರಣದಲ್ಲಿ ಆ ಪಾರ್ಟಿಯನ್ನ ಆಯೋಜನೆ ಮಾಡಲಾಗಿತ್ತು. ದಿಗ್ಗಜರು ಸಿನಿಮಾದ ಕುಚ್ಚುಕು ಕುಚ್ಚುಕು ಹಾಡು ಹಾಡಿದ್ದ ಪೊಲೀಸರು ನಂತರ ಮರಳು ದಂಧೆಯಲ್ಲೂ ಕಮಿಷನ್ ಜಾಸ್ತಿ ಕಣೋ ಅಂತ ಅಧಿಕಾರಿಗಳು ಹಾಡಿದ್ದಾರೆ.
ಈಗ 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 ಈಗೆಲ್ಲ ಕೇಳಿಸ್ಕೊಬೇಕು ಸರ್, ಕರೆಕ್ಟಾಗಿ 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 ಕೇಳಿಸ್ಕೊಬೇಕು.
ಸರ್, ನಿಮ್ಮ ಮೊಬೈಲ್ ಸೌಂಡ್ ಕೊಡಿ ಸರ್, ಫುಲ್ ಕೊಡಿ ಸರ್.
ಓ ಗೆಳೆಯ, ಜೀವದ ಗೆಳೆಯ, ನಿಂಗೆ ಶಾನೆ ಕೋಪ ಕಣೋ,
ಪಾಪಕ್ಕೂ ಒಂದು ಕೈ
ಮಂತ್ಲಿ ಜಾಸ್ತಿ ಕಣೋ.
ಒಂದು ಕೈ ಪ್ರೀತಿ ಜಾಸ್ತಿ ಕಣೋ. ಕುಚುಕು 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 ಐ ಕುಚುಕು ಕುಚುಕು ಕುಚುಕು, ಅದು ಚಡ್ಡಿ ದೋಸ್ತು ಕಣೋ ಕುಚುಕು, ದೋಸ್ತಿ ಮ್ಯಾಲೆ ಕೋಪ ಕಣ ಕುಚುಕು. ಓ ಗೆಳೆಯ, ಜೀವದ ಗೆಳೆಯ.
ತಾಯ ಪ್ರೀತಿ ಕಣೋ, ಪಾಪಕ್ಕೂ ಒಂದು ಕೈ ದೋಸ್ತಿ ಜಾಸ್ತಿ ಕಣೋ.
ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಜೀವ ಹೀರಿದಳು. ಸಾರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಣುವಳು. ಸುಮಪಾನವೇ ಅವಳಾಗುತ್ತ ನನ್ನ ದೇಹ ಸೇರಿದಳು. ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಜೀವ ಹೀರಿದಳು.
ಹುಡುಗಿ ಯಾಕೆ ಕಾಡ್ತಿ, ತಲ್ಲೆ ಮಳ್ಳ ಮಾಡ್ತಿ, ಹೊಸಾತು ಹಿಂಗೆ ಆಡ್ತಿ, ಸಿಗುವಲ್ಲೆ ಕೈಗೆ. ಏ ಹುಡುಗ ಯಾಕೆ ಕಾಡ್ತಿ, ಸಿಕ್ಕಲ್ಲೇ ಸಿಕ್ಕಲ್ ಕೊಡ್ತಿ, ದಿನಕ್ಕೊಂದು ಡೈಲಾಗ್ ಕೊಡ್ತಿ, ಹೆಂಗೈತೆ ಮೈಗೆ ನೋವುತ್ತೈತಿ, ಕಣ್ಣ ಮೈಗೆ ನಿನ್ನ ಕುಕ್ಕಾಯೈತಿ, ಮನ್ಸು ಮಂಜಾಗೈತಿ, ನನ್ನ ತಲೆಯ ಕೆಡಿಸೈತಿ.
ಏ ಹುಡುಗಿ,
ಏನ ಮಾವ?
ಚೋಟು ಚೋಟು.
ಎಲ್ಲಿ?
ಚೋಟು ಚೋಟು ಅಂತೈತೆ, ನನಗ ಚುಮು ಚುಮು ಆಗ್ತೈತಿ. ಚೋಟು ಚೋಟು ಅಂತೈತಿ, ನನಗ ಚುಮು ಚುಮು ಆಗ್ತೈತಿ.